ಹಾಯ್, ನಮಸ್ಕಾರ, ನಾನು ನಿಮ್ಮ ಲಕ್ಷ್ಮೀಕಾಂತ್ ನಾಯಕ. ಇಲ್ಲ ರೀ, ಸರ್ಕಾರದ ಕಡೆ ಯಾವ ತಪ್ಪೂ ಇಲ್ಲ. ಲಕ್ಷಾಂತರ ಜನರ ಮತ ಪಡೆದ ವ್ಯಕ್ತಿಯನ್ನು ಜನರ ಉದ್ಧಾರಕ ಎಂದು ಭಾವಿಸುತ್ತದೆ. ಜನರಿಗಾಗಿ ಆತನ ಮೂಲಕ ಬೇಡಿದ ಅನುದಾನವನ್ನು ನೀಡುತ್ತದೆ. ಸರ್ಕಾರ ಕೊಟ್ಟ ಅನುದಾನ ಏನಾಗುತ್ತಿದೆ? ಈ ದೃಶ್ಯಾವಳಿಗಳಲ್ಲಿ ನೀವು ನೋಡುತ್ತಿದ್ದೀರಿ. ಇದು ದೇವದುರ್ಗ ಪಟ್ಟಣದ ಎ ಪಿ ಎಂ ಸಿ ಆವರಣ. ನೀವು ದೃಶ್ಯದಲ್ಲಿ ನೋಡುತ್ತಿರುವುದು ಕಲ್ಯಾಣ ಮಂಟಪ. ದಿವಂಗತ ಶಾಸಕ ಮತ್ತು ಸಂಸದ ಎ ವೆಂಕಟೇಶ ನಾಯಕರ ಧರ್ಮ ಪತ್ನಿಯ ಹೆಸರಿನಲ್ಲಿದೆ. ಅವರಿಬ್ಬರೂ ಈಗ ದಿವಂಗತರು. ಆದರೆ ಅವರ ಕುಟುಂಬ ರಾಜಕಾರಣದಲ್ಲಿ ಸಕ್ರಿಯವಾಗಿದೆ. ಸರ್ಕಾರಿ ಅನುದಾನದಲ್ಲಿ ನಿರ್ಮಾಣವಾಗಿರುವ ಈ ಭವನದಲ್ಲಿ ಕಲ್ಯಾಣ ಕಾರ ಕಾರ್ಯಕ್ರಮಗಳಾಗಬೇಕಿದ್ದವು. ವಿವಿಧ ಕಾರ್ಯಕ್ರಮಗಳಿಗೆ ಈ ಭವನ ಬಳಕೆಯಾಗಬೇಕಿತ್ತು. ಏನಾಗಿದೆ? ಜನರ ಮೂತ್ರಾಲಯವಾಗಿದೆ, ಶೌಚಾಲಯವಾಗಿದೆ. ಹೌದು, ಇದು ದೇವದುರ್ಗದ ಪ್ರಜ್ಞಾವಂತ ಮಹಾಜನಗಳ ಮೂತ್ರಾಲಯ ಮತ್ತು ಶೌಚಾಲಯವಾಗಿ ಬದಲಾಗಿದೆ. ದೇವದುರ್ಗದ ಮುತ್ಸದ್ದಿ ರಾಜಕಾರಣಿಗೆ ಅಪಾರ ಅಭಿಮಾನಿ ಬಳಗವಿತ್ತು. ಅವರೀಗ ದಿವಂಗತರು. ಆದರೆ ಅವರ ಹೆಸರಿನಲ್ಲಿರುವ ಈ ಭವನ ಮಲಮೂತ್ರ ವಿಸರ್ಜನೆ ಮಾಡುವ ಹೇಯ ತಾಣವಾಗಬಾರದಿತ್ತು ಎನ್ನುತ್ತಾರೆ ಹಲವು ಜನ. ಇನ್ನಾದರೂ ಸಂಬಂಧಿಸಿದವರು ಜಾಗೃತರಾಗಿ ಈ ಭವನವನ್ನು ಸಂರಕ್ಷಿಸಬಲ್ಲರೇ? ಕಾದು ನೋಡಬೇಕಿದೆ.